ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಚಲಂ ಹಾಗಹಳ್ಳಿ. ಚುನಾವಣಾ ಆಯೋಗ Election Commission ಜಬರ್ದಸ್ತ್ ಆದ ಪ್ರೆಸ್ ಮೀಟ್ ಮಾಡಿದೆ. ತನ್ನ ಸ್ಥಾನಕ್ಕೆ ಇರುವ ಸಂಪೂರ್ಣ ಶಕ್ತಿಯನ್ನು ಮೀಡಿಯಾ ಮೂಲಕ ತಾನು ಹೇಳ್ಕೊಂಡಿದೆ. ರಾಹುಲ್ ಗಾಂಧಿ ಚುನಾವಣಾ ಆಯೋಗದ ಮೇಲೆ ಮಾಡಿರುವ ಗಂಭೀರ ಆರೋಪವನ್ನು ಸಾರ ಸಗಟಾಗಿ ತಳ್ಳಿಹಾಕಿದೆ. ಅಷ್ಟೇ ಅಲ್ಲ, ಒಂದು ವಾರದ ಒಳಗಾಗಿ ತಾನು ಮಾಡಿರುವ ಆರೋಪದ ಕುರಿತಾಗಿ ಸಾಕ್ಷಿ ಸಮೇತ ವಿವರ ಕೊಡಬೇಕು ರಾಹುಲ್ ಗಾಂಧಿ ಅವರು, ಇಲ್ಲದಿದ್ದರೆ ದೇಶದ ಮುಂದೆ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ. Election Commission ಆದರೂ ಸದ್ಯ ಪ್ರೆಸ್ ಮುಂದೆ ಬಂದು ಮಾತಾಡ್ತಲ್ಲ ಅಂತ ಸಮಾಧಾನ ಮಾಡ್ಕೋಬೇಕು, ಅಥವಾ ಈ ದೇಶದ ಹಣೆ ಬರ ಬರೆಯುವ ಚುನಾವಣಾ ಆಯೋಗದ ಕಾರ್ಯವೈಖರಿ ಬಗ್ಗೆ ಅಸಮಾಧಾನ ಪಡ್ಕೋಬೇಕು ಅನ್ನುವ ಗೊಂದಲ ಈ ದೇಶದ ಜನದ್ದು. ಈ ದೇಶದಲ್ಲಿ ಹಲವಾರು ಜನ ಯಾಕೆ ಮೀಡಿಯಾ ಮುಂದೆ ಬರಲ್ಲ, ಯಾಕೆ ಪ್ರೆಸ್ ಮೀಟ್ ಮಾಡಲ್ಲ, ಯಾಕೆ ಮಾತಾಡಲ್ಲ ಅನ್ನೋದಕ್ಕೆ ಈ ಚುನಾವಣಾ ಆಯೋಗ ನಡೆಸಿದ ಪ್ರೆಸ್ ಮೀಟು ತೋರಿಸುತ್ತೆ. ಅವರು ಮೀಡಿಯಾ ಮುಂದೆ ಬಂದರು ಅಂತಂದರೆ ತಾವು ಮಾಡಿದ ತಪ್ಪುಗಳನ್ನು ಒಪ್ಕೊಂಡ್ರು ಅಂತಲೇ ಅರ್ಥ. ಹಾಗಾದರೆ ಚುನಾವಣಾ ಆಯೋಗ ಈ ಪ್ರೆಸ್ ಮೀಟ್ ಮೂಲಕ ಯಾವ ತಪ್ಪನ್ನು ಒಪ್ಕೊಳ್ತು, ಅದನ್ನು ಮುಂದೆ ನೋಡೋಣಂತೆ. ಚುನಾವಣಾ ಆಯೋಗದ ಕಮಿಷನರ್ ಜ್ಞಾನೇಂದ್ರ ಕುಮಾರ್ ಅವರು ಮಾತನಾಡುವ ಶೈಲಿ ಹಾಗೂ ಅವರು ಹೇಳಿದ ಮಾತುಗಳಿದ್ವಲ್ಲ, ಅವು ಈ ದೇಶದ ದೌರ್ಭಾಗ್ಯಕ್ಕೆ ಹಿಡಿದ ಕನ್ನಡಿ.
लोकसभा के चुनाव की प्रक्रिया में 1 करोड़ से भी अधिक कर्मचारी, 10 लाख से भी अधिक बूथ लेवल एजेंट्स, 20 लाख से भी अधिक प्रत्याशियों के पोलिंग एजेंट्स चुनाव के लिए कार्य करते हैं। इतने सारे लोगों के समक्ष इतनी पारदर्शी प्रक्रिया में क्या कोई भी मतदाता वोट की चोरी कर सकता है?
ಒಂದು ಚುನಾವಣೆಯನ್ನು 1 ಕೋಟಿ 30 ಲಕ್ಷ ಜನ ಸೇರಿ ನಡೆಸ್ತೀವಿ, ಇಲ್ಲಿ ಹೇಗೆ ವೋಟ್ ಚೋರಿ ಆಗೋಕ್ಕೆ ಸಾಧ್ಯ? ಅದರ ಅರ್ಥ ಇದುವರೆಗೂ ನಡೆಸಿದ ಚುನಾವಣೆಯಲ್ಲಿ ಯಾವುದೇ ಲೋಪ ಆಗೋಕ್ಕೆ ಸಾಧ್ಯವೇ ಇಲ್ಲ ಅಂತ ಎಲೆಕ್ಷನ್ ಕಮಿಷನ್ನೇ ಡಿಕ್ಲೇರ್ ಮಾಡ್ಕೊಂಡಾಗಿದೆ. ಅಷ್ಟು ಜನರ ಕಾರ್ಯಕ್ಷಮತೆಯಿಂದ ವೋಟ್ ಚೋರಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಮತ್ತೊಂದು ಸಲ ಹೇಳ್ತೀವಿ, ಅಷ್ಟೂ ಜನರ ಕಾರ್ಯಕ್ಷಮತೆಯಿಂದ ವೋಟ್ ಚೋರಿ ಆಗೋಕ್ಕೆ ಸಾಧ್ಯವೇ ಇಲ್ಲ. ಇದೊಂದು ವಾಕ್ಯದಿಂದ, ಈ ಒಂದೇ ಒಂದು ಸೆಂಟೆನ್ಸ್ನಿಂದ Election Commission ಮುಂದೆ ಭಾಳ ಬೆಲೆ ತರಬೇಕಾಗುತ್ತೆ. ಅದು ಹೇಗೆ? ಈಗ ಎರಡು ರಾಜ್ಯಗಳು ಭಾಳ ಸುದ್ದಿಯಲ್ಲಿದ್ದಾವೆ. ಒಂದು ಬಿಹಾರ, ಮತ್ತೊಂದು ಕರ್ನಾಟಕ. ಬಿಹಾರದಲ್ಲಿ ಇನ್ನೇನು ಚುನಾವಣೆ ನಡಿಬೇಕು ಅನ್ನೋ ಹೊತ್ತಿನಲ್ಲೇ 60 ಲಕ್ಷ ಜನ ಮತದಾರರನ್ನ ಪಟ್ಟಿಯಿಂದ ಕಿತ್ತಾಕಿದೆ. ಅವರು ಮತ್ತೆ ಸೂಕ್ತ ಅರ್ಜಿ ಸಲ್ಲಿಸಿ ಸೇರ್ಪಡೆ ಕೂಡ ಆಗ್ಬೋದು ಅಂತ ಹೇಳಿದ್ದಾರೆ. ಅದರ ಹಿಂದೆಯೇ ಸುಪ್ರೀಂ ಕೋರ್ಟು ಭಾರತ ಪ್ರಜೆ ಅಂತ ಸಾಬೀತು ಮಾಡೋದಕ್ಕೆ Aadhaar card, PAN card, driving licence, current bill ಮುಂತಾದವೆಲ್ಲ ಸಾಕಾಗಲ್ಲ ಅಂತ ಹೇಳಿದೆ. ಇದು ಭಾಳ ಮುಖ್ಯವಾದ ಅಂಶ. ಈಗ ಆ 60 ಲಕ್ಷ ಜನ ಅಕ್ರಮ ಅಲ್ಲದೆ ಇದ್ದರೆ ಯಾವ ಗುರುತಿನ ದಾಖಲೆ ಈ ದೇಶದ ಪ್ರಜೆ ಅಂತ ಅದು ಸಾಬೀತು ಮಾಡುತ್ತೆ? ಮತ್ತು Election Commission ಹತ್ರ ಹೋಗಿ ಯಾವ ದಾಖಲೆಯನ್ನು ಕೊಟ್ಟು ಮತದಾರರ ಪಟ್ಟಿಗೆ ನನ್ನನ್ನು ಸೇರಿಸಿ ಅಂತ ಕೇಳುತ್ತೆ? ಅದು ಕೂಡ ಇನ್ನು ಕೆಲವೇ ತಿಂಗಳಲ್ಲಿ ಚುನಾವಣೆ ನಡೆಯುತ್ತೆ ಅನ್ನುವಾಗ ಅಷ್ಟು ಪ್ರಕ್ರಿಯೆಯನ್ನು ಬಿಹಾರ ಮಾಡುತ್ತಾ? Election Commission ಅಲ್ಲಿ ಅಷ್ಟೊಂದು ಕ್ಷಮತೆಯಿಂದ ಕೆಲಸ ಮಾಡುತ್ತಾ? ಇದು ಬಿಹಾರದ ಸಮಸ್ಯೆ. ಈ ಸಮಸ್ಯೆ ಕೂಡ ಬಂದಿರೋದು ಯಾರ ಕಡೆಯಿಂದ?
Election Commission ವತಿಯಿಂದ. ಆದರೆ ಕ್ಷಮೆ ಕೇಳೋ ಮಾತನ್ನು ಬೇರೆಯವ್ರ ಕಡೆಯಿಂದ ನಿರೀಕ್ಷೆ ಮಾಡ್ತಾ ಇದೆ Election Commission. ಎರಡನೇದು ಕರ್ನಾಟಕದ ಮಹದೇವಪುರ ಕ್ಷೇತ್ರದ್ದು. ಕಾಂಗ್ರೆಸ್ನ ರಾಹುಲ್ ಗಾಂಧಿ ಪ್ರೆಸ್ ಮೀಟ್ ಮಾಡಿ ಮಹದೇವಪುರ ಒಂದೇ ಕ್ಷೇತ್ರದಿಂದ, ಒಂದೇ ಒಂದು ವಿಧಾನಸಭಾ ಕ್ಷೇತ್ರದಿಂದ 1 ಲಕ್ಷಕ್ಕೂ ಅಧಿಕ ಮತಗಳು ಅಕ್ರಮವಾದವು ಅಂತ ಗಂಭೀರ ಆರೋಪ ಮಾಡಿದರು. ಅದಕ್ಕೆ ಬೇಕಾದ ದಾಖಲೆಗಳನ್ನು ಕೂಡ ತೋರಿಸಿದರು. ಈಗ ಚುನಾವಣಾ ಆಯೋಗ ಮಹದೇವಪುರದಲ್ಲಿ ಅಕ್ರಮ ಮತ ಚಲಾವಣೆಯಾಗಿದೆ, ವೋಟ್ ಚೋರಿಯಾಗಿದೆ ಅಂತ ಒಪ್ಕೊಂಡಿಲ್ಲ. ಅದಕ್ಕೆ ಪ್ರತಿಯಾಗಿ ಆರೋಪ ಮಾಡಿದ ರಾಹುಲ್ ಗಾಂಧಿಗೆ ಆರೋಪ ಸಾಬೀತು ಮಾಡಿ ಅಂತ ಹೇಳಿದೆ. ಅಂದರೆ Election Commission ಪ್ರಕಾರ ಮಹದೇವಪುರದಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ. ನೇರವಾಗಿ ಹಾಗಂತ ಹೇಳಿ Election Commission ಹೇಳಿಲ್ಲ ಅಂತಂದ್ರೂ ಕೂಡ Election Commission ಮಾತಾಡುವ, ನಡೆದುಕೊಳ್ಳುವ ಪ್ರತಿ ಅಂಶ ಕೂಡ ಅದನ್ನೇ ಹೇಳ್ತಾ ಇದೆ. ಮಹದೇವಪುರದಲ್ಲಿ ಅಕ್ರಮ ನಾವು ಮಾಡಿಲ್ಲ, ಅಕ್ರಮ ಆಗಿದೆ ಅಂತ ಆದರೆ ನೀವು ಪ್ರೂವ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಈಗ ಇಡೀ ಸಮಸ್ಯೆಯ ಕೀ ಪಾಯಿಂಟಿಗೆ ಬರೋಣಂತೆ. ಇಡೀ ದೇಶದಲ್ಲಿ ಬಿಹಾರದಲ್ಲಿ ಆದಂತೆ SIR ತಿದ್ದುಪಡಿ ಆಗುತ್ತೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಈಗ ಬಿಹಾರದಲ್ಲಾಗಿದೆ, ಮುಂದೆ ಒಂದೊಂದೇ ರಾಜ್ಯದಲ್ಲಿ ಮಾಡ್ತಾ ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಮುಂದೊಂದು ದಿನ ಕರ್ನಾಟಕದಲ್ಲೂ ಕೂಡ SIR ತಿದ್ದುಪಡಿಗೆ ಒಳಗಾಗ್ಬೋದು. ಆಗ ಕರ್ನಾಟಕದಲ್ಲೇ ಇರುವ ಮಹದೇವಪುರ ಕ್ಷೇತ್ರದ ಮತದಾರರ ಪಟ್ಟಿ ಪರಿಷ್ಕರಣೆ ಆಗುತ್ತೆ. ಆಗ ರಾಹುಲ್ ಗಾಂಧಿ ಈಗ ಹೇಳಿದಾರಲ್ಲ, ಆ ಅಕ್ರಮ ಮತದಾರರು ಸಿಗ್ತಾರ ಅಂದರೆ ಮಹದೇವಪುರದಲ್ಲಿ ಬಿಹಾರದಲ್ಲಿ ಮಾಡಿದಂತೆ ಅಕ್ರಮ ಮತದಾರರು ತೆಗೆದಾಕ್ತಾರ? ಅಕ್ರಮ ಸಿಕ್ಕರೆ ತೆಗಿಲೇಬೇಕಾಗತ್ತಲ್ವ? ಒಂದು ವೇಳೆ ಅಲ್ಲಿ ಅಕ್ರಮ ಮತದಾರರು ಇಲ್ಲ ಅಂತಂದರೆ ಚುನಾವಣಾ ಆಯೋಗ ನೀಡಿರತಕ್ಕಂಥ ಈಗಿನ ಸದ್ಯದ ಮಹದೇವಪುರದ ಪಟ್ಟಿ ಇದೆಯಲ್ಲ, ಅದೇ ಅಧಿಕೃತ ಆಗುತ್ತೆ. ಒಂದು ವೇಳೆ ಮಹದೇವಪುರದಲ್ಲಿ ರಾಹುಲ್ ಗಾಂಧಿ ಹೇಳಿದಂತೆ ಒಬ್ಬರದೇ 3-4 ಕಡೆ ವೋಟಿಂಗು, ಒಂದೇ ಅಡ್ರೆಸ್ಸಲ್ಲಿ 60-80 ಜನ ಮತದಾರರು ಸಿಕ್ಕಿದ್ರೆ ಅವರನ್ನು ಈಗ Election Commission ಕಿತ್ತಾಕಿದರೆ ಏನಾಗುತ್ತೆ? ಆಗ ಡೌಟೇ ಬೇಕಾಗಿಲ್ಲ. ಚುನಾವಣಾ ಆಯೋಗ ಮುಲಾಜಿಲ್ಲದೆ ತಮ್ಮದೇ ತಪ್ಪು ಅಂತ ಒಪ್ಕೊಳ್ಳೇಬೇಕಾಗತ್ತೆ. ಆದರೆ ಚುನಾವಣಾ ಆಯೋಗ ರಾಹುಲ್ ಗಾಂಧಿಯಿಂದ ಕ್ಷಮೆ ಕೇಳು ಅಂತ ಹೇಳ್ತಾ ಇದೆ. ಯಾವ ಆಯೋಗ ಆರೋಪದಿಂದ ಆಚೆ ಬರಬೇಕೋ ಅದೇ ಆಯೋಗ ತನ್ನ ಆರೋಪಗಳನ್ನು, ಅಂದರೆ ತಪ್ಪುಗಳನ್ನು ಸರಿ ಅಂತಲೇ ವಾದ ಮಾಡ್ತಾ ಬರ್ತಾ ಇದೆ. ತಾನೇ ಹೆಣದ ಬಲೆಗೆ Election Commission ಬೀಳ್ತಾ ಇದೆ. ತಾನು ಪಾರದರ್ಶಕವಾಗಿ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳೋ ಮೂಲಕ ಮಹದೇವಪುರದಲ್ಲಿ ಅಕ್ರಮ ನಡೆದಿಲ್ಲ ಅಂತ ಡಿಕ್ಲೇರ್ ಮಾಡಿದೆ. ಇದು ಭಾಳ ಮುಖ್ಯವಾದ ಅಂಶ. ನೋಡೋಣ, ಇದು ಒಂದಲ್ಲ ಒಂದು ದಿನ ಮುಂದೆ ಬರೋ ಮುಂಚೆ ಮುನ್ನೆಲೆಗೆ ಬರೋ ಸಂಗತಿನೇ. Election Commission ಪ್ರೆಸ್ ಮೀಟ್ ಮಾಡುತ್ತಾ ಜನತೆಯ ಮುಂದೆ ತನ್ನ ಘನತೆಯನ್ನು ಮಣ್ಪಾಲು ಮಾಡಿದಂತೂ ಸತ್ಯ. ಥೇಟ್ ರಾಜಕಾರಣಿಯ ಶೈಲಿಯಲ್ಲಿ ಎಲೆಕ್ಷನ್ ಕಮಿಷನರ್ ಜ್ಞಾನೇಂದ್ರ ಕುಮಾರ್ ನಮ್ಮ ಮಹಿಳೆಯರ, ಅಕ್ಕಂದಿರ, ತಂಗಿಯರ, ಹೆಣ್ಣು ಮಗಳ ವಿಚಾರದಲ್ಲಿ ಮರ್ಯಾದೆ ಉಳಿಸೋ ಕೆಲಸ ಮಾಡಬೇಕು ಅಂತ ಹೇಳಿದ್ದಾರೆ. ಮೈ ಮೇಲೆ ಪ್ರಜ್ಞೆ ಇದ್ದು ಮಾತಾಡಿದ್ರು ಅಥವಾ ಆ ಸೀಟಿಗೆ ಇರುವ ಪರಮಾಧಿಕಾರ ದುರುಪಯೋಗ ಮಾಡಿಕೊಂಡು ಜ್ಞಾನೇಂದ್ರ ಕುಮಾರ್ ಮಾತಾಡಿದ್ರೋ ಗೊತ್ತಿಲ್ಲ. ಇಡೀ ದೇಶದ ಜನತೆಯ ನಂಬಿಕೆಯ ಆಯೋಗ ಆಗಬೇಕಾಗಿದ್ದ ಆಯೋಗ ವೋಟ್ ಚೋರಿಯಂತಹ ಆರೋಪದಿಂದ ಮುಕ್ತರಾಗೋಕ್ಕೆ ಈ ದೇಶದ ಹೆಣ್ಣು ಮಕ್ಕಳನ್ನು ಗುರಾಣಿ ಮಾಡ್ಕೊಳ್ಳೋಕ್ಕೆ ಹೊರಟಿದೆಯಲ್ಲ, ಆ ಮಟ್ಟಕ್ಕೆ Election Commission ಇಳಿದೋಗಿದೆ. 45 ದಿನಗಳಲ್ಲಿ CCTV footage ನಾಶ ಮಾಡಲಾಗುತ್ತೆ ಅಂದರೆ ಅವರೇ ಹೇಳೋ ಪ್ರಕಾರ ನಿಮ್ಮ ತಾಯಿಯ, ಮಗಳ, ಅಕ್ಕ ತಂಗಿಯರ ಮರ್ಯಾದೆ ಹೋಗೋದಿದ್ರೆ ಆ 45 ದಿನಗಳಲ್ಲಿ ಹೋಗುತ್ತೆ. ಆಮೇಲೆ ಅವರೆಲ್ಲ ಅಗ್ನಿ ಪರೀಕ್ಷೆಯನ್ನು ದಾಟಿ ಪವಿತ್ರರಾಗಿ ಆಚೆ ಕಡೆ ಬರ್ತಾರ. ಏನಂತ ಮಾತಾಡುತ್ತೋ ಈ Election Commission. ಒಟ್ಟಾರೆ ತನ್ನ ಮುಂದೆ ಯಾರು ಮಾತಾಡಬಾರದು ನಮ್ಮ ಈ ದುರಹಂಕಾರ ಇದೆಯಲ್ಲ, ಈ Election Commission ಮೈಗೂಡಿಸ್ಕೊಂಡ್ಬಿಟ್ಟಿದೆ. ಯಾರು ಪ್ರಶ್ನೆ ಮಾಡ್ತಾರೋ ಅವರನ್ನು ಬಲಿ ಹಾಕೋಕ್ಕೆ ತನಗೆ ಸಿಕ್ಕಿರತಕ್ಕಂಥ ಅಧಿಕಾರವನ್ನು ಸಂಪೂರ್ಣವಾಗಿ ದುರುಪಯೋಗ ಮಾಡ್ಕೊಳ್ತಕ್ಕಂಥ ಸೂಚನೆಯನ್ನು ಅದು ನೀಡಿದೆ. ಇದು ಡೆಮೋಕ್ರಸಿ ಅನ್ನೋದನ್ನು Election Commission ಪೂರ್ತಿ ಮರ್ತಂಗಿದೆ. ಹಾಗಾಗಿ ಈ ದೇಶದಲ್ಲಿ ಈಗಾಗಲೇ ಮೊಳಕೆಯೊಡೆದು ಗಿಡವಾಗಿರತಕ್ಕಂಥ ಸರ್ವಾಧಿಕಾರಿ ಧೋರಣೆಯನ್ನು Election Commission ಕೂಡ ಮೈಗೂಡಿಸ್ಕೊಂಡಿದೆ. ಹಾಗಾಗೋದಕ್ಕೆ ಏನು ಕಾರಣ? 2023ರ ತಿದ್ದುಪಡಿ. ಚುನಾವಣಾ ಆಯೋಗದ ರಚನೆಗೆ ಸಂಬಂಧಪಟ್ಟಂತೆ ಆದ 2023ರ ತಿದ್ದುಪಡಿ ಈ ಎಲ್ಲ ಸರ್ವಾಧಿಕಾರಿ ಧೋರಣೆಗೆ ಮುನ್ನುಡಿ. ಏನದು ತಿದ್ದುಪಡಿ? ಚುನಾವಣಾ ಆಯೋಗದಲ್ಲಿ ಯಾರ್ಯಾರು ಇರಬೇಕು ಅನ್ನೋದು. 2023ರಲ್ಲಿ ಅಂದರೆ ಚುನಾವಣೆಗೂ ಸ್ವಲ್ಪ ದಿನ ಮುಂಚೆ, ಕಳೆದ ಲೋಕಸಭಾ ಚುನಾವಣೆಗೆ ಸ್ವಲ್ಪ ತಿಂಗಳುಗಳ ಮುಂಚೆ ನಡೆದ ಚಳಿಗಾಲದ ಅಧಿವೇಶನದಲ್ಲಿ ಬಹುಮತ ಇರತಕ್ಕಂಥ BJP ಸರ್ಕಾರ ಮಹತ್ವದ ತಿದ್ದುಪಡಿಯನ್ನು ತರುತ್ತೆ. ಚುನಾವಣಾ ಆಯೋಗದಲ್ಲಿ ಈ ಮೊದಲು ಇದ್ದ CJI ಅಂದರೆ ಸುಪ್ರೀಂ ಜಸ್ಟಿಸ್ ಆಫ್ ಇಂಡಿಯಾ ಅವರನ್ನು ಆಯೋಗದಿಂದ ಕೈ ಬಿಡಲಾಗುತ್ತೆ. ಈ ಆಯೋಗದಲ್ಲಿ ಪ್ರಧಾನಮಂತ್ರಿ, ಲೋಕಸಭೆಯ ವಿರೋಧ ಪಕ್ಷದ ನಾಯಕ ಮತ್ತು ಪ್ರಧಾನಮಂತ್ರಿಯಿಂದ ನಾಮನಿರ್ದೇಶನಗೊಂಡ ಕೇಂದ್ರ ಕ್ಯಾಬಿನೆಟ್ ಸಚಿವರು ಇರ್ತಾರೆ. ಇದು ಸುಪ್ರೀಂ ಕೋರ್ಟ್ ಹಿಂದಿನ ತೀರ್ಪಿನಲ್ಲಿ ಸೇರಿಸಲಾಗಿದ್ದ ಮುಖ್ಯ ನ್ಯಾಯಮೂರ್ತಿಯವರನ್ನು ಬದಲು ಮಾಡುತ್ತೆ. ಒಬ್ಬನೇ ಒಬ್ಬ ವಿರೋಧ ಪಕ್ಷದ ನಾಯಕನನ್ನು ಬಿಟ್ಟರೆ ಕಂಪ್ಲೀಟಾಗಿ ಒಂದೇ ಪಕ್ಷದ ಹಿಡಿತಕ್ಕೆ ಚುನಾವಣಾ ಆಯೋಗ ಸಿಗಾಕೊಂಡಾಗೋಯ್ತು. ಹೀಗಿರುವಾಗ ಅದರ ಬಗ್ಗೆ ನಂಬಿಕೆ ಇಡಿ, ಅದರ ವಿರುದ್ಧ ಮಾತಾಡಬೇಡಿ ಅಂದರೆ ಹೇಗೆ? ಇದೇ ಕಾರಣಕ್ಕೆ ಮೋದಿ ಸರ್ಕಾರ ಏನೇ ತಿದ್ದುಪಡಿ ಅಂತ ಕೈ ಹಾಕಿದರೂ ಪ್ರಜಾಪ್ರಭುತ್ವಕ್ಕೆ ಹೆದರಿಕೆ ಶುರುವಾಗ್ಬಿಡುತ್ತೆ. ಈಗ ಕಂಪ್ಲೀಟಾಗಿ BJP ಕೈಲಿರುವ Election Commission ಅದರ ರಚನೆಗೆ ತಕ್ಕಂತೆ ವರ್ತಿಸ್ತಾ ಇದೆ. ಇನ್ನೇನು ಮಾಡೋಕ್ಕಾಗುತ್ತೆ? BJPಯ ನಾಯಕರು ಕೆಲ ರಾಜ್ಯಗಳಲ್ಲಿ ರಾಹುಲ್ ಗಾಂಧಿ ಕೇಳ್ತಾ ಇದಾರಲ್ಲ, ಅದೇ ರೀತಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಆದರೆ ಅವರಿಗೆ ಕೇಳಿದ ಅಫಿಡವಿಟನ್ನು ಈ ಚುನಾವಣಾ ಆಯೋಗ ರಾಹುಲ್ ಗಾಂಧಿಗೆ ಕೊಡಿ ಕೊಡಿ ಅಂತ ಕೇಳ್ತಾ ಇದೆ. ಇದರ ಮೂಲಕ ನಾನು ಕೂಡ ಮೋದಿ ಪರವಾಗಿದ್ದೀನಿ, BJP ಅಂಗಸಂಸ್ಥೆಯಂತೆ ವರ್ತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದೆ ಅಲ್ವಾ ಈ ಚುನಾವಣಾ ಆಯೋಗ. ಹಾಗೆ ಹೇಳ್ತಿಲ್ಲ ಅನ್ನೋದಾಗಿದ್ರೆ ಮೊನ್ನೆ ನಡೆದ ಪ್ರೆಸ್ ಮೀಟು ಘನತೆಯಿಂದ ಇರ್ತಾ ಇತ್ತು. ಯಾರೇ ಆರೋಪ ಮಾಡಿದರೂ ಹೌದು, ಅದಕ್ಕೆ ನಾನೇ ಹಕ್ಕುದಾರ, I will answer for that ಅಂತಿದ್ದ ಹೊರತು ಟಿಪಿಕಲ್ ರಾಜಕಾರಣಿಯಂತೆ ಆಯೋಗದ ಕಮಿಷನರ್ ಧಮಕಿ ಹಾಕ್ತಾ ಇರಲಿಲ್ಲ. ಇದು ನಿಜಕ್ಕೂ ಚುನಾವಣಾ ಆಯೋಗಕ್ಕೆ ಅಗ್ನಿ ಪರೀಕ್ಷೆ, ಬೇರೆ ಯಾರಿಗೂ ಅಲ್ಲ. ಇದು ನಿಜಕ್ಕೂ ಕೂಡ ಈ ದೇಶದ ಚುನಾವಣಾ ಆಯೋಗಕ್ಕೆ ಅಗ್ನಿ ಪರೀಕ್ಷೆ. ಈ ಅಗ್ನಿ ಪರೀಕ್ಷೆಯನ್ನು ಹೇಗೆ ದಾಟಿ ತನ್ನ ಪಾರದರ್ಶಕತೆಯನ್ನು ಸಾಬೀತು ಮಾಡುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಧನ್ಯವಾದಗಳು.
ಜೇನುಗಿರಿ ಇದು ನಿಮ್ಮ ದನಿ.